ನೀವು ಈಗ ನೋಡ್ತಿರುವ ಈ ಮಗುವಿನ ಹೆಸರು ಅರ್ನವ್ ಪ್ರಭು ಅಂತ, ಮಂಗಳೂರಿನವ. ಈತ ತನ್ನ ಎರಡೂವರೆ ವರ್ಷದಲ್ಲೇ ಕೂದಲು ದಾನ ಮಾಡಿದ್ದ. ಈಗ ಮತ್ತೆ ಕೇಶದಾನ ಮಾಡಿ ಸುದ್ದಿಯಲ್ಲಿದ್ದಾರೆ. ಒಂಬತ್ತರ ಹರೆಯದ ಅರ್ನವ್ ತನ್ನ ಇಪ್ಪತ್ನಾಲ್ಕು ಇಂಚು ಕೇಶವನ್ನ ಕ್ಯಾನ್ಸರ್ ರೋಗಿಗೆ ದಾನ ನೀಡಿದ್ದಾರೆ. ಅರ್ನವ್ ಹೆತ್ತವರಾದ ಶ್ರೀಲತಾ ದಂಪತಿ ಮಗನ ಕೂದಲನ್ನ ಈ ಬಾರಿಯೂ ದಾನ ಮಾಡಲು ನಿರ್ಧರಿಸಿದ್ದು, ಅದರಂತೆಯೇ ಕೂದಲು ದಾನ ಮಾಡಿದ್ದಾರೆ. ಮಂಗಳೂರಿನ ಅಳಕೆ ಪ್ರದೇಶದ ಶ್ರೀಲತಾ ದಂಪತಿಯ ಜ್ಯೇಷ್ಠ ಪುತ್ರ ಅರ್ನವ್ ಪ್ರಭುವಿಗೆ ಈ ಮೊದಲು ಎರಡು ವರ್ಷ ಎಂಟನೇ ತಿಂಗಳು ಇರುವಾಗ ಕೇಶದಾನ ಮಾಡಿದ್ರು. ಈಗ ಅರ್ನವ್ಗೆ ಒಂಬತ್ತು ವರ್ಷ ತುಂಬಿದ್ದು ಮತ್ತೊಮ್ಮೆ ಕೇಶದಾನ ಮಾಡಿದ್ದಾರೆ. ಅರ್ನವ್ ಕೂದಲು ಯಾವುದೇ ರಾಸಾಯನಿಕ ದ್ರವ್ಯವನ್ನ ಬಳಸದೆ ಆರೋಗ್ಯವಂತವಾಗಿ ಬೆಳೆಸಿರುವ ಕೂದಲಾಗಿದೆ. ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಮಗುವಿನ ಉಪನಯನ ಸಂದರ್ಭದಲ್ಲಿ ಮೊದಲ ಕೂದಲನ್ನ ಯಾಗಕ್ಕೆ ಅರ್ಪಣೆ ಮಾಡಬೇಕೆಂಬ ಪದ್ಧತಿ ಇದೆ. ಅರ್ನವ್ ಎರಡೂವರೆ ವರ್ಷ ಇರುವಾಗ ಕೂದಲನ್ನ ಅರ್ಪಣೆ ಮಾಡಬೇಕೆಂದು ಹೆತ್ತವರು ಭಾವಿಸಿದರೂ ಕಾರಣಾಂತರಗಳಿಂದ ಸಾಧ್ಯವಾಗಿರಲಿಲ್ಲ. ಬಳಿಕ ಸಮಯ ಕೂಡಿ ಬಂದಿರಲಿಲ್ಲ. ಹೀಗಾಗಿ ಒಂಬತ್ತು ವರ್ಷದ ತನಕ ಅರ್ನವ್ನ ಕೂದಲನ್ನ ಜತನದಿಂದ ಕಾಪಾಡುತ್ತಾ ಬಂದಿದ್ರು. ಈ ಬಾರಿ ಪದ್ಧತಿಯ ಪ್ರಕಾರ ಕೇಶ ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಹಿರಿಯರ ಮನವೊಲಿಸಿ ಸ್ವಲ್ಪ ಕೂದಲನ್ನು ಮಾತ್ರ ಅಗ್ನಿಗೆ ಸಮರ್ಪಿಸಿ ಉಳಿದ ಕೂದಲನ್ನ ದಾನ ಮಾಡಲಾಗಿದೆ.
ಅಮ್ಮ, ನನಗೆ ಮೊದಲು ಕೊಟ್ಟದ್ದು ನೆನಪಿಲ್ಲ, ನನಗೆ ಈಗ ನನಗೆ ಡೊನೇಟ್ ಮಾಡಬೇಕಂತ. ಸೊ ಹೆಡ್ ಮಿಸಸ್ ಹತ್ರ ಪರ್ಮಿಷನ್ ಕೇಳಿ ಇಟ್ಟೆ. ಅವರು ಸಹ ತುಂಬ ಸಪೋರ್ಟ್ ಮಾಡಿದ್ರು. ಅದರ ನಂತರ ಅವನಿಗೆ ಗುರುಬಲ ಕೂಡಿ ಬರಲಿಲ್ಲ ಉಪನಯನಕ್ಕೆ. ಇನ್ನೊಂದು ಎರಡು ವರ್ಷ ಎಕ್ಸ್ಟೆಂಡ್ ಆಯಿತು. ಎಕ್ಸ್ಟೆಂಡ್ ಆದ ನಂತರ ಟೂ ಇಯರ್ಸ್ ತನಕ ಫೋರ್ ಇಯರ್ಸ್ ಇಟ್ಟಿದ್ದಾನೆ ಕೂದಲು. ಟೋಟಲ್ ಆಗಿ ಟ್ವೆಂಟಿ ಫೋರ್ ಇಂಚಸ್ ಬಂತು ಕೂದಲು. ಅದು ಸಹ ವಿದೌಟ್ ಎನಿ ಕೆಮಿಕಲ್ ಶ್ಯಾಂಪು ಏನು ಅಂದರೆ ಹಾರ್ಮ್ಲೆಸ್ ಇದು ಮಾತ್ರ ಯೂಸ್ ಮಾಡಿದ್ದು. ತುಂಬ ಮೇಂಟೈನ್ ಮಾಡಿದ್ದಾನೆ ಕೂದಲು, ಬೇರೆಯವರಿಗೆ ಒಂದು ಯೂಸ್ ಆಗಲಿ ಅಂತ.
ಯುವಶಕ್ತಿ ಕಡೇಶಿವಾಲಯದ ಸೇವಾಪಥ ಸಂಸ್ಥೆಯ ಮೂಲಕ ಅರ್ನವ್ ಕೇಶದಾನ ಮಾಡಿದ್ದಾರೆ. ಅರ್ನವ್ ಕೂದಲು ಬಹಳ ಸಾಫ್ಟ್ ಆಗಿತ್ತು. ಯಾವುದೇ ಶ್ಯಾಂಪೂ, ಹೇರ್ ಕಂಡೀಷನರ್ ಬಳಸಲಿಲ್ಲ. ಮೊದಲ ಬಾರಿ ಕೂದಲು ದಾನ ಮಾಡುವಾಗ ಅರ್ನವ್ ಕೂದಲು ಹದಿನೈದು ಪಾಯಿಂಟ್ ಐದು ಇಂಚು ಕೂದಲಿತ್ತು. ನಾಲ್ಕು ವರ್ಷಗಳ ಬಳಿಕ ಕೇಶದಾನ ಮಾಡಿದ್ದು, ಈ ಬಾರಿ ಕೂದಲು ಇಪ್ಪತ್ನಾಲ್ಕು ಇಂಚು ಇತ್ತು. ಮಗನ ಕೇಶದಾನಕ್ಕಾಗಿ ಕೂದಲು ಉದ್ದ ಬಿಡಲು ಶಾಲೆಯ ಮುಖ್ಯೋಪಾಧ್ಯಾಯಿನಿಯರು ಸಹಾಯ ಮಾಡಿದ್ರು. ಶಿಕ್ಷಕರು ಜಡೆ ಬಿಚ್ಚಿದ ಸಂದರ್ಭದಲ್ಲಿ ಕೂದಲು ಕಟ್ಟುತ್ತಿದ್ರು. ಕ್ಯಾನ್ಸರ್ ರೋಗಿಗಳನ್ನ ಕಣ್ಣಾರೆ ಕಂಡು ಅವರ ಮನಸ್ಸಿನ ದುಃಖವನ್ನ ಅರಿತು ಕೇಶದಾನ ಮಾಡಲು ಮುಂದಾಗಿದ್ದೆವು ಅಂತ ಅರ್ನವ್ನ ತಾಯಿ ಶ್ರೀಲತಾ ಹೇಳ್ತಾರೆ.
ಉದ್ದ ಕೂದಲಿನ ಮಗನಿಗೆ ಶಾರದೆಯ ವೇಷ, ಹೆಣ್ಣು ಮಕ್ಕಳ ಅಲಂಕಾರ ಮಾಡಿ ಹೆತ್ತವರು ಸಂಭ್ರಮಿಸಿದ್ದಾರೆ. ಮಗನ ಉದ್ದನೆ ಕೂದಲು ಕ್ಯಾನ್ಸರ್ ರೋಗಿಗೆ ಸಹಾಯವಾಗೋದಕ್ಕೆ ಹೆತ್ತವರು ಹೆಮ್ಮೆ ಪಟ್ಟಿದ್ದಾರೆ.